ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. RCB, Royal Challengers Bengaluru. ಐಪಿಎಲ್ನಲ್ಲಿ ಈ ಹೆಸರಿಗಿರುವ ಗತ್ತು, ಗಾಂಭೀರ್ಯತೆಯೇ ಬೇರೆ. RCB ಅಂದ್ರೆ ಆ ಹೆಸರಿನಲ್ಲೇ ಒಂದು ಕಿಚ್ಚಿದೆ. ಈ ಹೆಸರಿನ ಹಿಂದೆ ಅಭಿಮಾನಿಗಳ ಶಕ್ತಿ ಇದೆ. ಐಪಿಎಲ್ನಲ್ಲಿ ಆರ್ಸಿಬಿಗಿರುವಷ್ಟು ಹುಚ್ಚು ಅಭಿಮಾನಿಗಳು ಬೇರೆ ಯಾವ ತಂಡಕ್ಕೂ ಇಲ್ಲ. ಐಪಿಎಲ್ನ ಮೋಸ್ಟ್ ಸಕ್ಸಸ್ಫುಲ್ ಟೀಮ್ ಅಂತ ಬಂದಾಗ ಚೆನ್ನೈ ಹಾಗೂ ಮುಂಬೈ ತಂಡಗಳ ಹೆಸರು ಮೊದಲ ಸಾಲಿನಲ್ಲಿ ಬರುತ್ತೆ. ಆದರೆ ಐಪಿಎಲ್ನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳು ಯಾರಿಗಿರೋದು ಅಂತ ಬಂದಾಗ ಈ ಪ್ರಶ್ನೆಗೆ ಡೌಟೇ ಇಲ್ಲದೆ ಉತ್ತರ ಕೊಟ್ಟು ಬಿಡಬಹುದು. ಅದು ಒನ್ ಅಂಡ್ ಓನ್ಲಿ RCB. ದೇಶದ ಯಾವ ಮೂಲೆಯಲ್ಲಿ ಹೋಗಿ ಈ ಪ್ರಶ್ನೆ ಕೇಳಿದ್ರೂ ಈ ಪ್ರಶ್ನೆಗೆ RCB ಅನ್ನುವ ಉತ್ತರವೇ ಬರುತ್ತೆ. RCB ಅಂದ್ರೆ ಕೇವಲ ಅದೊಂದು ಕ್ರಿಕೆಟ್ ತಂಡವಲ್ಲ, ಅದೊಂದು ಎಮೋಷನ್. RCB ಅಂದ್ರೆ ಅದು ಕನ್ನಡಿಗರ ಹೆಮ್ಮೆ. RCB ಅನ್ನುವ ಈ ತಂಡ 18 ವರ್ಷಗಳಿಂದ ಕಪ್ ಗೆಲ್ಲದೆ ವನವಾಸ ಅನುಭವಿಸಿದ್ರೂ ಕೂಡ ಅಭಿಮಾನಿಗಳು ಕೈಬಿಟ್ಟಿರಲಿಲ್ಲ. ಅಭಿಮಾನಿಗಳ ಈ ತಪಸ್ಸೇ ಕಳೆದ ವರ್ಷ RCB cup ಗೆಲ್ಲೋದಕ್ಕೆ ಕಾರಣವಾಗಿದ್ದು, RCB ಅಭಿಮಾನಿಗಳಿಗೆ ಕಪ್ ಬರದ ಜೊತೆಗೆ ಮತ್ತೊಂದು ನೋವಿತ್ತು. RCB ತಂಡ ಕರ್ನಾಟಕದ ತಂಡವಾದ್ರೂ ಅದರ ಮಾಲೀಕರು ಮಾತ್ರ ಕನ್ನಡಿಗರಲ್ಲ ಅನ್ನುವ ನೋವದು. ಅದರಲ್ಲೂ ವಿಜಯ್ ಮಲ್ಯ ಕಟ್ಟಿ ಬೆಳೆಸಿದ ಈ ತಂಡ ಬೇರ್ಯಾರದ್ದೋ ಸ್ವತ್ತಾದಾಗ ತುಂಬಾ ಅಭಿಮಾನಿಗಳಿಗೆ ನೋವಾಗಿತ್ತು. ಪ್ರತಿ ಬಾರಿ ಆಕ್ಷನ್ ನಡೆದಾಗಲೂ ಕನ್ನಡಿಗರನ್ನ RCB management ಕಡೆಗಣಿಸುತ್ತಿದೆ ಅನ್ನುವ ಆರೋಪಗಳು ಕೇಳಿಬಂದಿದ್ದವು. ಒಂದು ವೇಳೆ ಕನ್ನಡಿಗರೇ RCB ತಂಡದ ಮಾಲೀಕರಾಗಿ ಇರ್ತಾ ಇದ್ದಿದ್ರೆ ಕರುನಾಡಿನ ಹೆಮ್ಮೆಯ ತಂಡದಲ್ಲಿ ಕನ್ನಡದ ಕಲಿಗಳೇ ಇರ್ತಾ ಇದ್ರು ಅಂತ ಅಭಿಮಾನಿಗಳು ಅದೆಷ್ಟು ಬಾರಿ ಅಂದುಕೊಂಡಿದ್ರೋ ಗೊತ್ತಿಲ್ಲ. ಇದೀಗ ಆ ಪ್ರಾರ್ಥನೆ ಕೂಡ ಈಡೇರುವ ಕಾಲ ಹತ್ತಿರವಾಗ್ತಾ ಇದೆ. ಕಾರಣ, RCB ತಂಡವನ್ನ ಕನ್ನಡಿಗರೇ ಕೊಂಡುಕೊಳ್ತಾರೆ ಅನ್ನುವ ಸುದ್ದಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಅದರಲ್ಲೂ ಸಿನಿಮಾದಲ್ಲಿ ಕ್ರಾಂತಿ ಸೃಷ್ಟಿಸಿದ ಹೊಂಬಾಳೆ ಫಿಲ್ಮ್ಸ್ RCB ತಂಡದ ಮಾಲೀಕತ್ವದಲ್ಲಿ ಪಾಲುದಾರನಾಗುತ್ತೆ ಅನ್ನುವ ಸುದ್ದಿ ಬಹುತೇಕ ಕನ್ಫರ್ಮ್ ಆಗಿದೆ. ಅಷ್ಟಕ್ಕೂ ಕನ್ನಡಿಗರ ಹೆಮ್ಮೆಯ ಹೊಂಬಾಳೆ ಫಿಲ್ಮ್ಸ್ RCB ತಂಡವನ್ನ ಖರೀದಿ ಮಾಡುತ್ತಾ? RCB brand value ಎಷ್ಟಿದೆ? RCB ತಂಡ ಖರೀದಿಗೆ ಬೇರೆ ಯಾವೆಲ್ಲ ಕನ್ನಡಿಗರು ರೇಸ್ನಲ್ಲಿದ್ದಾರೆ? ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 18 ವರ್ಷಗಳು ಇದು RCB ಅಭಿಮಾನಿಗಳು ಹಾಗೂ RCB ತಂಡ ಅನುಭವಿಸಿದ ವನವಾಸ. ಈ ವನವಾಸ ಕಳೆದ ವರ್ಷ ಅಂತ್ಯವಾಗಿತ್ತು. RCB ತಂಡ ಕಪ್ ಗೆದ್ದು ಬೀಗಿತ್ತು. ಅಭಿಮಾನಿಗಳು ಹರ್ಷ ಸಾಗರದಲ್ಲಿ ಮುಳುಗಿದ್ರು. ಆದರೆ ಈ ಖುಷಿ ತುಂಬಾ ಹೊತ್ತು ಇರಲಿಲ್ಲ. RCBಯ ವಿಜಯೋತ್ಸವ ಸಾವಿನ ಮನೆಯಾಗಿ ಬದಲಾಗಿತ್ತು. ಹೀಗೆ ಸಂತೋಷ ಹಾಗೂ ದುಃಖ ಎರಡೂ ಕೂಡ ಒಂದೇ ವರ್ಷದಲ್ಲಿ ಆಗಿ ಹೋಗಿಬಿಡ್ತು. ಈಗ RCBಯ ಕುರಿತು ಮತ್ತೊಂದು ಸುದ್ದಿ ಭಾರಿ ಸದ್ದು ಮಾಡ್ತಾ ಇದೆ. ಅದೇ ಮಾಲೀಕತ್ವದ ಬದಲಾವಣೆಯ ಸುದ್ದಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ RCB ಅನ್ನುವ IPLನ ಬ್ರ್ಯಾಂಡ್ ತಂಡವನ್ನ ದೊಡ್ಡ ಮಟ್ಟಿಗೆ ಬೆಳೆಸಿದ್ದು ವಿಜಯ್ ಮಲ್ಯ. ವಿಜಯ್ ಮಲ್ಯ 111 ಮಿಲಿಯನ್ ಡಾಲರ್ನಲ್ಲಿ RCB ತಂಡವನ್ನ ಸ್ಥಾಪನೆ ಮಾಡಿದ್ರು. ಮುಂದೆ ಮಲ್ಯ ಕತೆ ಏನಾಯಿತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಮಲ್ಯ ನಂತರ RCB Diageo ಕಂಪನಿಯ ಒಡೆತನಕ್ಕೋಗುತ್ತೆ. ಈ ಡಯಾಜಿಯೋ ಒಂದು ವಿದೇಶಿ ಕಂಪನಿ. ದುರಂತ ಅಂದ್ರೆ ಈ ವಿದೇಶಿ ಕಂಪನಿ RCB management ಅನ್ನ ಕನ್ನಡಿಗರ ಕೈಗೂ ಕೂಡ ಕೊಡೋದಿಲ್ಲ. ಚೆನ್ನೈ ಮೂಲದ ವ್ಯಕ್ತಿಗಳು ನಮ್ಮ ತಂಡದ ಮ್ಯಾನೇಜ್ಮೆಂಟ್ನಲ್ಲಿ ಗುರುತಿಸಿಕೊಂಡಿದ್ರು. ಇದು RCB ಅಭಿಮಾನಿಗಳಲ್ಲಿ ಸಹಜವಾಗಿಯೇ ನೋವಿಗೆ ಕಾರಣವಾಗಿತ್ತು. ಆದರೆ ಈಗ ಆ ನೋವು ನಿವಾರಣೆಯಾಗುವ ಕಾಲ ಬಂದಿದೆ. ಕರ್ನಾಟಕದ ಹೆಮ್ಮೆಯ ತಂಡಕ್ಕೆ ಕನ್ನಡಿಗರೇ ಬಾಸ್ ಆಗುವ ಕಾಲ ತುಂಬಾನೇ ಹತ್ತಿರದಲ್ಲಿದೆ. ಕಪ್ ಗೆದ್ದ ಕೂಡಲೇ ಡಯಾಜಿಯೋ ಕಂಪನಿ RCB ತಂಡವನ್ನ ಮಾರಾಟ ಮಾಡೋದಕ್ಕೆ ಮುಂದಾಗಿದೆ. ಇಂಥದ್ದೊಂದು ಸುದ್ದಿ ಬಂದಿದ್ದೇ ತಡ ದೇಶದ ದೊಡ್ಡ ದೊಡ್ಡ ಕೋಟಿ ಕುಬೇರರು RCB ತಂಡವನ್ನ ಖರೀದಿ ಮಾಡೋದಕ್ಕೆ ತಾಮುಂದು ನಾ ಮುಂದು ಅಂತ ಬಂದು ಬಿಟ್ಟಿದ್ದಾರೆ. ಅದಾನಿಯಿಂದ ಹಿಡಿದು JSW ಕಂಪನಿವರೆಗೆ, ಆಧಾರ್ ಪೂನಾವಾಲ್ರಿಂದ ಹಿಡಿದು ನಿಖಿಲ್ ಕಾಮತ್ವರೆಗೆ ಹಲವು ದಿಗ್ಗಜರು RCB ತಂಡವನ್ನ ಖರೀದಿ ಮಾಡೋದಕ್ಕೆ ಮುಂದಾಗಿದ್ರು. ಅದರಲ್ಲೂ ಝೀರೋದಾದ ಸಂಸ್ಥಾಪಕ ನಿಖಿಲ್ ಕಾಮತ್ ತಂಡದ ಖರೀದಿಗೆ ಆಸಕ್ತಿ ತೋರಿಸಿದ್ದಾರೆ ಅನ್ನುವ ಸುದ್ದಿ ಕೇಳಿದಾಗ ಕನ್ನಡಿಗರ ಕಣ್ಣುಗಳು ಅರಳಿದ್ದವು. ಕಾರಣ, ನಿಖಿಲ್ ಕಾಮತ್ ಒಬ್ಬ ಕನ್ನಡಿಗ. ನಮ್ಮ ತಂಡ ಕನ್ನಡಿಗರ ಮಾಲೀಕತ್ವದಲ್ಲೇ ಇದ್ರೆ ಒಳ್ಳೆಯದು ಅನ್ನೋದು ಅಭಿಮಾನಿಗಳ ಆಸೆ. ಹೀಗಾಗಿ ಕನ್ನಡಿಗರೇ RCB ತಂಡದ ಮಾಲೀಕರಾಗಲಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳಾಗೋದಕ್ಕೆ ಶುರುವಾದವು. ಹೀಗೆ ಚರ್ಚೆ ಶುರುವಾಗುತ್ತಿದ್ದಂತೆ ಅದೊಂದು ಸುದ್ದಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಕನ್ನಡ ಚಿತ್ರರಂಗವನ್ನ ಜಗತ್ತಿನಾದ್ಯಂತ ವೈಭವದಿಂದ ಮೆರೆಯುವಂತೆ ಮಾಡಿದ ಹೊಂಬಾಳೆ ಫಿಲ್ಮ್ಸ್ RCB ತಂಡವನ್ನ ಖರೀದಿ ಮಾಡೋದಕ್ಕೆ ಮುಂದಾಗಿದೆ ಅನ್ನುವ ಸುದ್ದಿ ಅದು. ಹೊಂಬಾಳೆ ಫಿಲ್ಮ್ಸ್ ಇದು ಕನ್ನಡಿಗರ ಹೊನ್ನಿನ ಗರಿ, ಸ್ಯಾಂಡಲ್ವುಡ್ನ ವಜ್ರದ ಕಿರೀಟ ಇದು. ಭಾರತದ ಚಿತ್ರರಂಗಕ್ಕೆ ಬ್ಲಾಕ್ ಬಾಸ್ಟರ್ ಚಿತ್ರಗಳನ್ನ ಕೊಟ್ಟ ಕನ್ನಡದ ಹೆಮ್ಮೆಯ ಸಂಸ್ಥೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿದ ಸಂಸ್ಥೆ ಇದು. ಈ ಸಂಸ್ಥೆ ಇದೀಗ RCB ತಂಡದಲ್ಲಿ ಪಾಲುದಾರಿಕೆ ಹೊಂದಲು ಮುಂದಾಗಿದೆ. ಒಂದು ವೇಳೆ ಈ ಸುದ್ದಿ ನಿಜವೇ ಆಗಿದ್ದಲ್ಲಿ ಕ್ರಿಕೆಟ್ ಹಾಗೂ ಸಿನಿಮಾದ ಅತಿದೊಡ್ಡ ಕೊಲಾಬರೇಷನ್ ಇದಾಗ್ಲಿಕ್ಕಿದೆ. ಹಾಗಂತ ಹೊಂಬಾಳೆ RCB ಜೊತೆ ಗುರುತಿಸಿಕೊಂಡಿರೋದು ಇದೇ ಮೊದಲೇನಲ್ಲ. RCB ಹಾಗೂ ಹೊಂಬಾಳೆ ನಡುವಿನ ನಂಟು 2023ರಿಂದಲೇ ಆರಂಭವಾಗಿತ್ತು. 2023ರಿಂದ RCBಯ ಅಧಿಕೃತ ಡಿಜಿಟಲ್ ಪಾಲುದಾರರಾಗಿರುವ ಹೊಂಬಾಳೆ ಫಿಲ್ಮ್ಸ್ ಸಂಸ್ಥೆ ತಂಡದ ಅನೇಕ ಪ್ರೋಮೋಗಳನ್ನ, ಸಿನಿಮಾ ರೀತಿಯ ಟೀಸರ್ಗಳು ಮತ್ತು ಆರಂಭಿಕ ಆ್ಯಡ್ಗಳನ್ನ ನಿರ್ವಹಿಸುವ ಜವಾಬ್ದಾರಿಯನ್ನ ಹೊತ್ಕೊಂಡಿತ್ತು. RCB ಹಾಗೂ ಹೊಂಬಾಳೆ ಫಿಲ್ಮ್ಸ್ ಇಬ್ಬರು ಡಿಜಿಟಲ್ ಪಾರ್ಟ್ನರ್ಸ್. RCB ಪ್ರಾಡಕ್ಟ್ಗಳನ್ನ ಹೊಂಬಾಳೆ ಫಿಲ್ಮ್ಸ್ ಹಾಗೆ ಹೊಂಬಾಳೆ ಫಿಲ್ಮ್ಸ್ ಸಿನಿಮಾವನ್ನ RCB promote ಮಾಡುತ್ತೆ. ಕಳೆದ ಕೆಲವು ವರ್ಷಗಳಿಂದ ಒಡಂಬಡಿಕೆ ಮುಂದುವರೆದುಕೊಂಡು ಬಂದಿದೆ. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿರುವ ಹೊಂಬಾಳೆ RCB ಮಾಲೀಕತ್ವದ ಮೇಲೆಯೇ ಕಣ್ಣಿಟ್ಟಿದೆ. ಹಾಗಂತ RCB ತಂಡವನ್ನ ಖರೀದಿ ಮಾಡೋದು ಅಂದ್ರೆ ಅಷ್ಟು ಸುಲಭ ಅಂತ ಅಂದುಕೊಳ್ಳಬೇಡಿ. ಸದ್ಯದ ಮಟ್ಟಿಗೆ IPL ಫ್ರಾಂಚೈಸಿಗಳಲ್ಲೇ ಅತಿ ಹೆಚ್ಚು ಬ್ರ್ಯಾಂಡ್ ವ್ಯಾಲ್ಯೂ ಹೊಂದಿರುವ ತಂಡ RCB. ಈಗ RCBಯನ್ನ ಖರೀದಿ ಮಾಡಬೇಕು ಅಂದ್ರೆ ಬರೋಬ್ಬರಿ $2 ಬಿಲಿಯನ್ ಹಣ ಬೇಕು. ಅಂದ್ರೆ ಬರೋಬ್ಬರಿ 18,000 ಕೋಟಿ ರೂಪಾಯಿ. ಇದು RCB ಕಟ್ಟಿರುವ ಕೋಟೆ. ಇದೇ ಬ್ರ್ಯಾಂಡ್ ವ್ಯಾಲ್ಯೂನಲ್ಲಿ ಡಿಯಾಜಿಯೋ ಸಂಸ್ಥೆ RCBಯನ್ನ ಮಾರಾಟ ಮಾಡೋದಕ್ಕೆ ಮುಂದಾಗಿದೆ. ನಾವು ಆರಂಭದಲ್ಲೇ ಹೇಳಿದಂತೆ RCB ಅಂದರೆ ಕೇವಲ IPL ತಂಡವಲ್ಲ, ಅದೊಂದು ಬ್ರ್ಯಾಂಡ್. RCB ತಂಡವನ್ನ ಈ ರೀತಿ ಬ್ರ್ಯಾಂಡ್ ಮಾಡೋದಕ್ಕೆ ತುಂಬಾನೇ ಆಟಗಾರರು ಕೊಡುಗೆ ಕೊಟ್ಟಿದ್ದಾರೆ. ಕ್ರಿಸ್ ಗೇಲ್ರಿಂದ ಹಿಡಿದು ABD ವರೆಗೆ, ದ್ರಾವಿಡ್ರಿಂದ ಹಿಡಿದು ಈಗಿನ ಕೊಹ್ಲಿವರೆಗೆ ಇವತ್ತು ಈ ಮಟ್ಟಕ್ಕೆ ತಂಡ ಬೆಳೆದು ನಿಂತಿದೆ ಅಂದ್ರೆ ಅದಕ್ಕೆ ಈ ಆಟಗಾರರು ಕೂಡ ಕಾರಣ. IPL ಇತಿಹಾಸದಲ್ಲೇ ಅಭಿಮಾನಿಗಳಿಂದ ಅತಿ ಹೆಚ್ಚು ಪ್ರೀತಿಸಲ್ಪಟ್ಟ ತಂಡ ಅಂತ ಗುರುತಿಸಿಕೊಂಡಿರೋದ್ರಿಂದ RCB ಸಹಜವಾಗಿಯೇ RCBಯ ಬ್ರ್ಯಾಂಡ್ ವ್ಯಾಲ್ಯೂ ಸಹಜವಾಗಿಯೇ ಜಾಸ್ತಿ ಇದೆ. ಬ್ರ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದ ಕೇವಲ ಒಂದು ಸಂಸ್ಥೆಯಿಂದ RCB ತಂಡವನ್ನ ಖರೀದಿ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದೇ ಕಾರಣಕ್ಕಾಗಿ ನಾವು ಆರಂಭದಿಂದಲೂ ಕೂಡ ಹೊಂಬಾಳೆ RCB ತಂಡದ ಪಾಲುದಾರಿಕೆಯ ರೇಸ್ನಲ್ಲಿದೆ ಅಂತ ಹೇಳ್ತಾ ಇರೋದು. ಝಿರೋದಾ ಸಂಸ್ಥೆಯ ನಿಖಿಲ್ ಕಾಮತ್, ಮಣಿಪಾಲ್ ಎಜುಕೇಷನ್ ಗ್ರೂಪ್ನ ರಂಜನ್ ಪೈ ಅವರ ಹೆಸರು ಕೂಡ RCB ತಂಡ ಖರೀದಿಯ ರೇಸ್ನಲ್ಲಿದೆ. ವಿಶೇಷ ಅಂದ್ರೆ ಇವರಿಬ್ರು ಕೂಡ ಕನ್ನಡಿಗರು. ಇವರಲ್ಲಿ ಯಾರೇ ಖರೀದಿ ಮಾಡಿದ್ರೂ ಅದು ಕನ್ನಡಿಗರ ಖುಷಿಯನ್ನ ಇಮ್ಮಡಿ ಮಾಡುತ್ತೆ. ಕನ್ನಡಿಗರೇ ನಮ್ಮ ತಂಡದ ಮಾಲೀಕರಾಗ್ತಾರೆ ಅನ್ನುವ ಸಂತೋಷ ಅಭಿಮಾನಿಗಳದ್ದಾಗುತ್ತೆ. ಇನ್ನೊಂದು ಸುದ್ದಿ ಪ್ರಕಾರ ನಿಖಿಲ್ ಕಾಮತ್, ರಂಜನ್ ಪೈ ಹಾಗೂ ಹೊಂಬಾಳೆ ಫಿಲ್ಮ್ಸ್ ಸೇರಿಕೊಂಡು RCB ತಂಡವನ್ನ ಖರೀದಿ ಮಾಡ್ತಾರೆ. ಮೂವರು ಜಂಟಿಯಾಗಿ RCBಯ ಮಾಲೀಕರಾಗಬಹುದು ಅನ್ನುವ ಸುದ್ದಿ ಕೂಡ ಇದೆ. ಇಲ್ಲಿವರೆಗೆ ಯಾವ ಸಂಸ್ಥೆ ಕೂಡ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಆದರೆ ಹೊಂಬಾಳೆ ಫಿಲ್ಮ್ಸ್ ಮಾತ್ರ ಈ ಸುದ್ದಿಯನ್ನ ಅಲ್ಲಗಳೆದಿಲ್ಲ. ಹೀಗಾಗಿ ಹೊಂಬಾಳೆ ಹೆಚ್ಚಿನ ಆಸಕ್ತಿಯನ್ನ ಹೊಂದಿದೆ ಅನ್ನೋದು ಕನ್ಫರ್ಮ್ ಆಗಿದೆ. ಇದೆಲ್ಲದರ ನಡುವೆ ಮತ್ತೊಂದು ವಿಚಾರದ ಬಗ್ಗೆ ಚರ್ಚೆ ಆಗ್ತಾ ಇದೆ. RCBಯ ಹೆಸರಿನಲ್ಲಿ ಬದಲಾವಣೆ ಆಗುತ್ತಾ ಅನ್ನುವ ವಿಚಾರ ಅದು. ನಿಮಗೆಲ್ಲ ಗೊತ್ತಿರುವ ಹಾಗೆ RCB ಅಂದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಇದರಲ್ಲಿ ರಾಯಲ್ ಚಾಲೆಂಜ್ ಅನ್ನೋದು ಡಿಯಾಜಿಯೋ ಕಂಪನಿಯ ಬ್ರ್ಯಾಂಡ್ ನೇಮ್. ಹೀಗಾಗಿ ಬೇರೆ ಸಂಸ್ಥೆಗಳು RCBಯನ್ನ ಖರೀದಿ ಮಾಡಿದ್ರೆ ಹೆಸರನ್ನ ಬದಲಾವಣೆ ಮಾಡದೆ ಇರ್ತಾರಾ ಹೇಳಿ? ಬೇರೆ ಕಂಪನಿಯ ಬ್ರ್ಯಾಂಡ್ ನೇಮ್ ಇಟ್ಕೊಂಡು ಮಾಲೀಕರಾಗೋದಕ್ಕೆ ಯಾರು ಕೂಡ ರೆಡಿ ಇರೋದಿಲ್ಲ. ನಿಮ್ಮ ಪ್ರಕಾರ ಒಂದು ವೇಳೆ RCB ತಂಡದ ಹೆಸರು ಬದಲಾವಣೆ ಆದರೆ ಯಾವ ರೀತಿ ಬದಲಾಗಬಹುದು? ನಿಮಗೆ ಒಂದು ಅವಕಾಶವನ್ನ ಕೊಟ್ಟರೆ RCBಗೆ ಯಾವ ಹೆಸರನ್ನ ಇಡೋದಕ್ಕೆ ನೀವು ಇಚ್ಛೆ ಪಡ್ತೀರಿ? ಕಾಮೆಂಟ್ ಮಾಡಿ.